ಹೆಣ್ಮಕ್ಳಿಗೆ ಕಷ್ಟಗಳನ್ನ ದೇವ್ರು ಯಾಕೆ ಕೊಡ್ತಾನೆ ಅಂದರೆ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರುತ್ತಂತೆ. ಅದಕ್ಕೆ ಹೆಣ್ಮಕ್ಳು ಕಷ್ಟ ಕೊಡೋದು. ಗಂಡು ಮಕ್ಳಿಗೆ ಇಷ್ಟೊಂದು ಕಷ್ಟ ಕೊಟ್ಟವ್ರು ಬದುಕಲ್ಲ ಅನ್ನೋದು ದೇವ್ರಿಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ ಒಂದು ಕಡೆ. ಮೇಲೆತ್ತು, ಸ್ನಾನ ಮಾಡಿಸ್ತೀನಿ. ಹತ್ತು ಹತ್ತು ಮೇಲೆ. ಇಲ್ಲ ಸತ್ತುತ್ತಿಲ್ಲ, ಅದು ಹೆಂಗೋ ಹತ್ತು ಹತ್ತಪ್ಪ. ಹಾಂ, ಹತ್ತು ಹತ್ತು, ಹಾಗೆ ಹಂಗೆ ಹಂಗೆ ಹಾಗೆ. ಹತ್ತು ಬಿಟ್ಟ ಹತ್ತು ಬಿಟ್ಟ. ಬಾಮ್ಮ, ಸ್ನಾನ ಮಾಡ್ಸಕ್ಕೆ ಹೋಗೋಣ. ಸ್ನಾನ ಮಾಡಿಸಿ ಕರ್ಕೊಂಬರ್ತೀನಿ.
ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ನೂರ ಮೂವತ್ತೆರಡನೇ ದಿನದ vlog. ಸೊ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ಒಂಥರ ಪರ್ಸ್ನಲ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಿನ್ನೆ ನೈಟಿಂದನೇ ಇದು ಸ್ಟಾರ್ಟ್ ಆಗಿಬಿಟ್ಟಿದೆ. ಸದ್ಯಕ್ಕೆ ಏನೂ ಕೆಲಸ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಅದಕ್ಕೆ ಬೆಳಗ್ಗೆನೇ ಸ್ನಾನ ಮಾಡ್ಕೊಬಂದು ಫುಲ್ಲು ರೆಸ್ಟು. ಎರಡು ಮೂರು ದಿನ ಏನು ಕೆಲಸನೂ ಮಾಡೋಕ್ಕಾಗಲ್ಲ. ವೀಡಿಯೋನೂ ಕಮ್ಮಿ ಬರ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲಸನೇ ನಡೀತಿಲ್ಲ ಅಂದಮೇಲೆ ವೀಡಿಯೋ ಹೆಂಗೆ ಮಾಡೋದು, ಏನು ಕತೆ, ಏನು ಗೊತ್ತಾಗ್ತಿಲ್ಲ. ಸೊ ಪೂರಿ ತಂದು ಕೊಟ್ಟಿದ್ದಾರೆ, ಟಿಫನು ಮಾಡಬೇಕು. ಆಮೇಲೆ ರಾತ್ರಿ ಚಿಕನ್ ಸಾಂಬಾರನ್ನ ಬಿಸಿ ಮಾಡಿ ಇಟ್ಟಿದ್ದೀನಿ, ಈಗ ಹೋಗಿ ತಿನ್ನಬೇಕು. ಬೆಕ್ಕು ಮರಿ ಎಲ್ಲೋಯ್ತು ಗೊತ್ತಿಲ್ವಲ್ಲ. ಸ್ನಾನ ಮಾಡ್ಸೋಣ ಅಂತಿದ್ದೆ ಅವನಿಗೂ. ಅವ್ನಿಗೂ ಸ್ನಾನ ಮಾಡಿಸ್ಬೇಕು ನೀಟಾಗಿ. ಅವ್ನು ಕರ್ಕೊಂಬಂದಾಗ ನೀಟಾಗಿ ಸ್ನಾನ ಮಾಡಿಸೋರು ಒಂಥರ ನೆಮ್ಮದಿ. ಆ ಬೆಕ್ಕಿಗೆ ಏನು ಹೆಸರಿಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಒಬ್ಬರು ಬಿಲ್ಲಿ ಅಂತ ಹೆಸರಿಡಿ ಅಂತ ಹೇಳಿದ್ದಾರೆ. ಬಟ್ ಆ ನೇಮು ನನಗೆ ಬಾಯಿಗೆ ಬರ್ತಾಯಿಲ್ಲ ಹೇಳೋದಕ್ಕೆ. ಸ್ವಲ್ಪ ದಿನ ಟೈಮ್ ತಗೊಳುತ್ತೆ, ಯಾಕಂದರೆ ಇವಾಗ ಫಸ್ಟಲ್ಲಿ ಸಡನ್ಲಿ ಹೆಸರಿಟ್ಟಾಗ ಹೆಸ್ರುಗಳೇ ಬಾಯಿಗೆ ಬರೋದಿಲ್ಲ. ನೋಡೋಣ, ಬಿಲ್ಲಿ ಅಂತ ಕರಿತೀನಿ, ಬರುತ್ತೋ ಇಲ್ವೋ ಗೊತ್ತಿಲ್ಲ. ಅದು ಒಟ್ಟಿನಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಮಾಡುತ್ತೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ನನ್ನ ಜೊತೆ ಹೊಂದ್ಕೊಳ್ಳುತ್ತೆ ಅಂತ ಗೊತ್ತಿರಲಿಲ್ಲ. ಏಯ್ ಬಾರೋ ಇಲ್ಲಿ. ಏಯ್ ಏನು ಮಾಡ್ತಿದ್ದೆ ಬ್ಯಾಗ್ ಒಳಗಡೆ? ನೋಡಿ ಬ್ಯಾಗ್ ಒಳಗಡೆ ಇದ್ದಾನೆ.
ಬಾರ ಇಲ್ಲಿ ಬಿಲ್ಲಿ, ಬಾ, ನೀನು ಹೊಸ ಹೆಸರಿಟ್ಟಿದ್ದೀನಿ ಬಾ ಬಿಲ್ಲಿ ಅಂತ. ಏನು ಮಾಡ್ತಿದ್ದೆ ಬ್ಯಾಗ್ ಮೇಲ್ಗಡೆ? ಕಾಣಿಸ್ತಾನೆ ಇಲ್ಲ ನೀನು ನನಗೆ. ಬಾರೋ ಇಲ್ಲಿ ಬಾ. ನಿದ್ದೆ ಮಾಡ್ತಾ ಇದೆಯಾ? ಬಾ, ಬೇಗ ಬಾ, ಈಚೆ ಬಾರೋ.
ನೋಡಿ ಹೆಂಗೆ ರೆಸ್ಪಾನ್ಸ್ ಮಾಡ್ತಾನೆ ಅಂತ. ಕರೆದ್ರೆ ಸಾಕು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ. ನನ್ನ ಜೊತೆಗೆ ಇವನು ನೋಡ್ಕೋಬೇಕು. ಬಟ್ ಏನಷ್ಟು ಕಾಟ ಕೊಡಲಿಲ್ಲಪ್ಪ. ಕೆಲವೊಬ್ರು ಹೇಳಿದ್ರು ನನಗೆ ನೈಟ್ ಹೊತ್ತು ನೋಡಿ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿದರು. ಇಲ್ಲ, ಹಾಗೇನು ಮಾಡಲಿಲ್ಲ. ಅದಿದೆಯೋ ಇಲ್ವೋ ಅನ್ನೋದೇ ಡೌಟ್ ಆಗಿಬಿಡ್ತು ನನಗೆ. ಅಷ್ಟು ಚೆನ್ನಾಗಿದೆ ಅಂದರೆ ಏನು ಗೊತ್ತಾ, ನಾನು ಮಲಗಕ್ಕೆ ಹೋದರೆ ಸಾಕು ಬಂದು ಬಂದು ನನ್ನ ಮೇಲೆ ಮಲ್ಕೊಳ್ಳುತ್ತೆ. ಅದು ಬಿಟ್ಟು ಇನ್ನೇನು ಅದು ಟಾರ್ಚರ್ ಅಂತ ಏನು ಕೊಡಲಿಲ್ಲ. ಬಟ್ ಏನು ಅಂದರೆ ಅದು ವಾಶ್ರೂಮ್ಗೆ ಹೋಗೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಹೊರಗಡೆ ಹೋಗಲ್ಲ ಅದು, ಯಾಕೆ ಅಂದರೆ ಅದಕ್ಕೆ ಭಯ ಇರ್ಬೋದೇನೋ. ಅವರು ಮನೆ ಒಳಗಡೆ ಸಾಕಿ ಅಭ್ಯಾಸ ಮಾಡಿಬಿಟ್ಟಿದ್ದಾರಂತೆ. ಅದಕ್ಕೆ ಮನೆಯಿಂದ ಹೊರಗಡೆ ಹೋಗೋದನ್ನ ಸ್ವಲ್ಪ ಅಭ್ಯಾಸ ಮಾಡಿಸ್ಬೇಕು. ಚಿಕ್ಕದಲ್ವ ಇನ್ನೂ, ಮನೆ ಒಳಗಡೆ ಏನಾದ್ರು ಮಾಡಿಬಿಡುತ್ತೆ ಏನೋ, ನಾನು ಹೆಂಗೆ ಕ್ಲೀನ್ ಮಾಡೋದು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಪ್ರಾಣಿ ಸಾಕಿದ್ದೀವಿ ಅಂದಮೇಲೆ ಅದಕ್ಕೆ ಬುದ್ಧಿ ಇಲ್ವಲ್ಲ. ಬುದ್ಧಿ ಬರೋವರೆಗೂ ನಾವು ಅದನ್ನು ಮಕ್ಳ ಥರನೇ ಬೆಳೆಸ್ಬೇಕಾಗುತ್ತೆ. ಅದೊಂದು ಕಷ್ಟ. ಯಾಕಂದರೆ ಇವಾಗ ಪ್ರಾಣಿಗಳನ್ನ ಇಷ್ಟಪಟ್ಟಾದ್ಮೇಲೆ ಅವಕ್ಕೆ ಬುದ್ಧಿ ಇರಲ್ಲ. ಬುದ್ಧಿ ಬರೋವರೆಗೂ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಮಕ್ಳ ಥರನೇ ನಾವು ಅದನ್ನು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಅವು ಎಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂದರೆ ನೋಡಿ, ಮಕ್ಕಳು ಹೆಂಗೆ ನಮ್ಮನ್ನು ಪ್ರೀತಿ ಮಾಡ್ತವೋ ಹಂಗೆ ಪ್ರಾಣಿಗಳು ಕೂಡ ನಮ್ಮನ್ನು ಪ್ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತವೆ. ನಾವು ಎಷ್ಟು ಪ್ರೀತಿ ಕೊಡ್ತೇವೋ ಅದಕ್ಕಿಂತ ಡಬಲ್ ತ್ರಿಬಲ್ ನಮಗೆ ಅವೇ ಅವೇ ಪ್ರೀತಿ ಕೊಡ್ತವೆ. ಬಾರಮ್ಮ, ಎಲ್ಲಿ ನೋಡ್ತಾ ಇದೀಯಾ? ಬಾ ಬಾ. ಎಷ್ಟು ಚೆನ್ನಾಗಿ ಬಂದ್ಬಿಡ್ತಾರೆ ನೋಡಿ, ಮೈ ಮುರಿತಾನೆ. ಬಾ ಮೇಲತ್ತು ಮೇಲೆತ್ತು, ಹತ್ತು ಹತ್ತು ಮೇಲೆತ್ತು, ಬಾ ಬಾ, ಹತ್ತು ಹತ್ತು. ಹ್ಞೂ ಹಿಡ್ಕೊ ಹಿಡ್ಕೊ ಕೈ ಇಡು. ಹ್ಞೂ ಹತ್ತು ಹತ್ತು, ಒಳಗೊಳಗೊಳಗೊಳ ಬಂದ್ಬಿಟ್ಟ, ಹತ್ತು ಬಿಟ್ಟ ನೋಡಿ. ಇವಾಗ ಹತ್ತು ಬಂದ್ಬಿಟ್ಟಿದ್ದಾನೆ. ತುಂಬ ಚೆನ್ನಾಗಿ ಹೊಂದಿಕೆ ಆಗ್ಬಿಟ್ಟಿದ್ದಾನೆ. ನನಗಂತೂ ತುಂಬ ಇಷ್ಟ ಆಗ್ಬಿಟ್ಟಿದ್ದಾನೆ ಇವನು.
ಮೇಲತ್ತು, ಸ್ನಾನ ಮಾಡಿಸ್ತೀನಿ. ಹತ್ತು ಹತ್ತು ಮೇಲೆ. ಇಲ್ಲ ಸತ್ತುತ್ತಿಲ್ಲ, ಅದು ಹೆಂಗೋ ಹತ್ತು ಹತ್ತಪ್ಪ. ಹಾಂ ಹತ್ತು ಹತ್ತು, ಹಾಗೆ ಹಂಗೆ ಹಂಗೆ ಹಾಗೆ. ಹಾಂ ಹತ್ತು ಬಿಟ್ಟ ಹತ್ತು ಬಿಟ್ಟ. ಬಾಮ್ಮ, ಸ್ನಾನ ಮಾಡ್ಸಕ್ಕೆ ಹೋಗೋಣ. ಸ್ನಾನ ಮಾಡಿಸಿ ಕರ್ಕೊಂಬರ್ತೀನಿ.
ಇಲ್ಲಿ ನೋಡಮ್ಮ, ಬಿಲ್ಲಿ ಬಿಲ್ಲಿ ಬಿಲ್ಲಿಗೆ ಬೇಜಾರಾಗ್ಬಿಟ್ಟೈತೆ, ಓಡಿ ಓಡಿ ಹೋಗ್ತಾವಳೆ. ಎತ್ತಾಕೊಂಡು ಬಂದಿದ್ದೀನಿ. ನಿನ್ನೆ ಮಾಡಿಟ್ಟಿರೋದು ಸ್ವಲ್ಪ ಡ್ರೈ ಆಗಿದ್ದಾವೆ, ಇದಿನ್ನೂ ಡ್ರೈ ಆಗಿಲ್ಲ, ಇವು ಮೂರು ಡ್ರೈ ಆಗಿಲ್ಲ. ಬಿಲ್ಲಿಗೆ ಸ್ನಾನ ಮಾಡಿಸ್ದೆ, ಹೋಗೆಲ್ಲೋ ಬಚ್ಚಿಟ್ಕೊಂಬಿಟ್ಟೈತೆ. ಅದು ಏನು ಮಾಡ್ತೈತೆ ಅಂದರೆ, ಈ ರ್ಯಾಂಪ್ ಥರ ಐತಲ್ಲ ಮೇಲೆ ಹತ್ತಕ್ಕೆ ನನಗೆ ಬಾತ್ರೂಮ್ಗೆ, ಅಲ್ಲಿ ಹತ್ತಕ್ಕೆ ಕೈ ಬಿಟ್ಟರೆ ಸಾಕು, ಕೈ ಬಿಟ್ಬಿಟ್ಟು ನಾನು ವೀಲ್ ಚೇರ್ನ ತಳ್ಳೋಕ್ಕೋದ್ರೆ ಅದು ಗೊತ್ತಾಗ್ಬಿಟ್ಟೈತೆ ಸ್ನಾನ ಮಾಡಿಸ್ತಾಳೆ ಅಂತ, ಓಡಿ ಓಡಿ ಹೋಗ್ತೈತೆ. ಅದನ್ನು ಏನು ಮಾಡಿದೆ ಅಂದರೆ, ತೊಡೆ ಮೇಲೆ ಟವಲಲ್ಲೆಲ್ಲ ಮುಚ್ಚಿಬಿಟ್ಟೆ ಪೂರ್ತಿಯಾಗಿ, ಹೆಂಗೆ ಹೆಂಗೆ ಬೇಕೋ ಬಿಚ್ಕೊಳಕ್ಕಾಗ್ಬಾರ್ದು ಆ ಥರ ಮುಚ್ಬಿಟ್ಟು ಬೇಗ ಹತ್ತಿಸ್ಕೊಬಿಟ್ಟೆ. ಮೇಲಕ್ಕೆ ಹತ್ತಿಸ್ಕೊಂಡು ಹೋಗಿ ಸ್ನಾನ ಮಾಡಿಸಿ, ಅದು ಅಂದರೆ ಉಗ್ರಲ್ಲೆಲ್ಲ ಇದು ಮಾಡೋಕ್ಕೆ ಬರುತ್ತೆ ಪಾಪ, ಅದಕ್ಕೆ ಬಿಸಿನೀರು ಹಾಕ್ತಾಯಿದ್ರೆ ಒಂಥರ ಅನ್ನಿಸ್ತೈತೋ ಏನೋ, ನೀರು ಅಂದರೆ ಬೆಕ್ಕುಗಳಿಗೆ ಆಗಲ್ವಲ್ಲ ಅದಕ್ಕೆ. ಆಮೇಲೆ ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಡೆ ತಗೊಂಡು ಬಂದಿದ್ದೀನಿ. ಅದಕ್ಕೆ ಎಲ್ಲೋ ಓಡೋಗ್ಬಿಟ್ಟೈತೆ, ಎಲ್ಲೋ ಹೋಗಿ ಮಂಚದ ಕೆಳಗಡೆ ಸೇರ್ಕೊಂಡೈತೆ, ಎಲ್ಲೈತೆ ಅಂತ ಗೊತ್ತಿಲ್ಲ. ಈ ಮೂರು ದಿನ ಐದು ದಿನ ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ಹೆಣ್ಮಕ್ಳಿಗೆ ಇದೊಂಥರ ನಿಜವಾಗ್ಲೂ ಒಂದು ಕಡೆ ವರ ಆದರೆ ಒಂದು ಕಡೆ ಶಾಪ ಅನ್ಸಂಗೆ ಆಗ್ಬಿಟ್ಟಿದೆ. ಬಟ್ ಅದರಲ್ಲೂ ನನಗಂತೂ ತುಂಬ ಕಷ್ಟ ಆಗುತ್ತೆ ಈ ಪರಿಸ್ಥಿತಿ. ನಿಜವಾಗ್ಲೂ ಹುಷಾರಿಲ್ಲದೆ ಇರೋವಾಗ ಯಾವಾಗ ಜ್ವರ ಬರುತ್ತಲ್ಲ, ಮೈಕೈ ನೋವು ಬಂದು ಆವಾಗ, ಮತ್ತು ಈ ಮಂತ್ಲಿ ಪ್ರಾಬ್ಲಮ್, ಈ ಎರಡು ಟೈಮಲ್ಲಿ ನನಗೆ ನಿಜವಾಗ್ಲೂ ಓಡಾಡೋದಕ್ಕೆ ವೀಲ್ಚೇರಲ್ಲಿ ತುಂಬ ಕಷ್ಟ ಆಗುತ್ತೆ. ಇದ್ದಾಗೆಲ್ಲ ಹೆಂಗೋ ಧೈರ್ಯ ಮಾಡಿ ನನ್ನ ಕೆಲಸಗಳು ಮಾಡ್ಕೊಳ್ಳೋದು, ಎಷ್ಟೇ ಹೊತ್ತಾದರೂ ಎಲ್ಲ ಮಾಡ್ಕೊಬಿಡ್ತೀನಿ. ಬಟ್ ಈ ಎರಡು ಟೈಮಲ್ಲಿ ನಂಗೆ ಆಗೋದಿಲ್ಲ, ತುಂಬ ಕಷ್ಟ ಅಂತ ಅನಿಸುತ್ತೆ. ಬಟ್ ನಿಜವಾಗ್ಲೂ ಹೆಣ್ಮಕ್ಳಿಗೆ ಹ್ಯಾಂಡ್ಸಪ್ ಹೇಳಬೇಕು, ಯಾಕಂದರೆ ಎಷ್ಟೋ ಕಷ್ಟಗಳನ್ನೆಲ್ಲ ನಿಭಾಯಿಸಿ ಅವರು ಇವತ್ತು ಬದುಕ್ತಿದ್ದಾರೆ. ಪ್ರತಿಯೊಂದೂ ಈ ಮಂತ್ಲಿ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ಅವರು ಪ್ರೆಗ್ನೆನ್ಸಿ ಟೈಮಲ್ಲಿ, ಮತ್ತು ಮಗು ಆದಮೇಲೆ ಮಕ್ಕಳು ಒಂದು ದೊಡ್ಡವರಾಗೋವರೆಗೂ ಎಷ್ಟೆಲ್ಲ ಅವರ ಕೆಲಸಗಳನ್ನ ನಿಭಾಯಿಸ್ಕೊಂಡು ಅದ್ರ ಜೊತೆ ಒಂದು ಮನೆ ನಿಭಾಯಿಸಿ ಮಾಡ್ತಾರಲ್ವ. ಕೆಲವೊಂದು ಸಾರಿ ಯೋಚನೆ ಮಾಡಿದಾಗ ನಿಜವಾಗ್ಲೂ ಹೆಣ್ಮಕ್ಳಿಗೆ ಕಷ್ಟಗಳನ್ನ ದೇವ್ರು ಯಾಕೆ ಕೊಡ್ತಾನೆ ಅಂದರೆ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರುತ್ತಂತೆ.
ಅದಕ್ಕೆ ಹೆಣ್ಮಕ್ಳು ಕಷ್ಟ ಕೊಡೋದು. ಗಂಡು ಮಕ್ಳಿಗೆ ಇಷ್ಟೊಂದು ಕಷ್ಟ ಕೊಟ್ಟವ್ರು ಬದುಕಲ್ಲ ಅನ್ನೋದು ದೇವ್ರಿಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ ಒಂದು ಕಡೆ. ಬಟ್ ಗಂಡು ಮಕ್ಳಿಗೆ ಬೇರೆ ಥರ ಕಷ್ಟಗಳಿರುತ್ತೆ. ಅವ್ರದ್ದು ತುಂಬ ಅಂದರೆ ಮನೆ ನಡೆಸೋದಾಗಿರ್ಬೋದು, ಸಂಸಾರ ಮಾಡ್ಸ ಮಾಡೋಕ್ಕೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಒಂದೊಂದು ಕಡೆ ಇ ಎಮ್ ಐ, ಲೋನು, ಅದು ಇದು, ಆಮೇಲೆ ನೂರೆಂಟು ಹೆಂಡ್ತಿ ಕೊಡಿಸ್ಬೇಕು, ಅದು ಮಾಡಬೇಕು, ಇದು ದುಡ್ಡಿನ ಪ್ರಾಬ್ಲಮ್ಸು, ಈ ಥರ ಪ್ರಾಬ್ಲಮ್ಸ್ ಬರುತ್ತೆ. ಬಟ್ ಹೆಣ್ಮಕ್ಳಿಗೆ ಬರೋದು ಜಾಸ್ತಿ ದೇಹದ ಕಾಯಿಲೆಗಳು. ಪರ್ಸ್ನಲಿ ಎಷ್ಟು ಕಷ್ಟಪಡ್ತಾ ಇರ್ತಾರೆ ಅಂದರೆ ನಿಜವಾಗ್ಲೂ ಆ ಮಾನಸಿಕ ನೋವಿಗೆ ಒಂದು ಔಷಧಿ ಅಂದರೆ ಅವ್ರ ಮನೇಲಿ ಅದನ್ನ ಅರ್ಥ ಮಾಡ್ಕೊಂಡು ಅವ್ರ ಜೊತೆಗೆ ನಿಂತ್ಕೊತಾರಲ್ವ, ಅದು ಬೆಸ್ಟ್ ಅಂತ ಹೇಳ್ಬೋದು. ಬಟ್ ಹಂಗೆ ಅರ್ಥ ಮಾಡ್ಕೊಳ್ಳೋ ಗಂಡದಿರು ಸಿಗಬೇಕು. ಹಂಗೇನಾದ್ರು ಸಿಕ್ಕಿದರೆ ಅವ್ರು ನಿಜವಾಗ್ಲೂ ಅದೃಷ್ಟವಂತರು ಅಂತ ಹೇಳ್ಬೋದು. ಹೆಣ್ಮಕ್ಳು ಲೈಫು ಗೊತ್ತಾಗೋದು ಮದುವೆ ಆದಮೇಲೆ ಅಂತ ಹೇಳ್ತಾರೆ. ಸೊ ಅವ್ರ ಹಣೆ ಬರ ಗೊತ್ತಾಗೋದೇ ಮದುವೆ ಆದಮೇಲೆ, ಅವ್ರ ಗಂಡದಿರ ಮೇಲೆ ಇರುತ್ತೆ ಅದು. ಮಲಗಿ ಮಲಗಿ ಬೇಜಾರಾಗ್ತೈತೆ ಅಂತ ಏನೋ ಮಾಡೋಕ್ಕೆ ಬಂದರೆ ಈ ಬೆಕ್ಕು ಬಂದು ಬೀಳಿಸಿ ಎಲ್ಲ ಹಾಳು ಮಾಡೈತೆ. ಥೂ ಹೋಗತ್ತಾಗ. ಒಂದು ಕೆಳ ಕೆಲಸ ಮಾಡ್ತದೆ, ಬಗ್ಗಕ್ಕಾಯ್ತಲ್ಲ, ಏನಿಲ್ಲ ಇವತ್ತು. ಥೂ ಅಲ್ಲೇ ಬೆಕ್ಕತ್ತ. ಈ ತಲೆನೇ ಇಲ್ಲ ಈ ಬೆಕ್ಕುಗೆ. ಹೋಗು. ಜುಮ್ಕನ್ ಬೀಳಿಸ್ತಾ ಅಂತ ಬೈದಿದ್ದಕ್ಕೆ ಹೋಗಿ ಅಲ್ಲಿ ಮಲ್ಕೊಳವನೆ, ಸುಮ್ಮನೆ ನೋಡ್ತಾವನೆ ಇವಾಗ. ಮತ್ತಿನ್ನೇನು, ಹೆಗ್ಲ ಮೇಲೆ ಕೂತ್ಕೊಂಡು ಡಮ್ ಅಂತ ಕೆಳಗಡೆ ಇಳ್ದ, ಹೋಗಿ ಎಲ್ಲ ಜುಮ್ಕ ಕೆಳಗಡೆ ಬೀಳ್ತು. ಬೈದ್ರೆ ಸಾಕು ಹೋಗಿ ಒಂದು ಕಡೆ ಕೂತ್ಕೊಂಡ್ಬಿಟ್ಟು ನೋಡ್ತಾ ಇರ್ತೈತೆ, ಬೈದ್ಬಿಟ್ಲಲ್ಲ ಅಂತ. ಎಲ್ಲ ಅರ್ಥ ಆಗುತ್ತೆ ಇದಕ್ಕೆ. ಚಿಕನ್ ಸಾಂಬಾರು ಮುದ್ದೆ ಮಾಡ್ಕೊಂಡಿದ್ದೀನಿ, ಈಗ ತಿಂದ್ಬಿಟ್ಟು ಮಲ್ಕೊಳ್ಳೋದೆ.